ಹಾಯ್, ನಮಸ್ಕಾರ ಸ್ನೇಹಿತರೆ, welcome to my back channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಬಂದ್ಬಿಟ್ಟು ಪ್ರಧಾನಮಂತ್ರಿ vishwakarma ಯೋಜನೆ ಅಡಿಯಲ್ಲಿ ಏನಪ್ಪಾ ಅಂತಂದರೆ ಕೆಲಸ ಮಾಡುವಂಥ ಯುವಕರಿಗೆ ಅಥವಾ ಯುವತಿಯರಿಗೆ ಏನಪ್ಪಾ ಅಂತಂದರೆ 3 ಲಕ್ಷ ರೂಪಾಯಿ ಏನಪ್ಪಾ ಧನ ಸಹಾಯವನ್ನು ಯಾವ ರೀತಿ ಪಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ನೋಡ್ಬೋದು ನೀವು ಇಲ್ಲಿ 13,000 ಕೋಟಿ ರೂಪಾಯಿ ಏನಪ್ಪಾ ಅಂತಂದರೆ ಒಂದು ಆರ್ಥಿಕ ನೆರವನ್ನು ನೀಡ್ತಾ ಇರುವಂಥದ್ದು ಸರ್ಕಾರ. ಇನ್ನು ಮೊದಲ ಬಾರಿಗೆ 18 ಪಾರಂಪರಿಕ ವ್ಯವಹಾರಗಳನ್ನು ಯಾರು ಮಾಡ್ತಾ ಇದ್ದಾರೆ ಅವರಿಗೆ ಈ ಒಂದು ಲಾಭ ಪಡೆದುಕೊಳ್ಬೋದು. ಇನ್ನು ಕುಶಲಕರ್ಮಿಗಳು ಏನಪ್ಪಾ ಅಂತಂದರೆ PM Vishwakarma ಪ್ರಮಾಣ ಪತ್ರ ಮತ್ತು ಗುರುತಿನ ಚೀಟಿಯ ಮೂಲಕ ನಿಮಗೆ ಒಂದು ಮಾನ್ಯತೆಯನ್ನು ನೀಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸೋದು ಮತ್ತು ಯಾವೆಲ್ಲ ಕೆಲಸಗಾರರಿಗೆ ಈ ಪ್ರಯೋಜನ ನೀಡಲಿದ್ದಾರೆ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಏನೋ ಪ್ರಧಾನಮಂತ್ರಿ vishwakarma ಯೋಜನೆಯಲ್ಲಿ ಈ ಒಂದು ಯೋಜನೆ ಯಾರಿಗೆ ಏನಪ್ಪಾ ಅಂತಂದರೆ ನೋಡ್ಬೋದು ನೀವು ಇಲ್ಲಿ 18 ಸಾಂಪ್ರದಾಯಿಕ ಕುಶಲಕರ್ಮಿ ಕೆಲಸಗಾರ ಅಂದರೆ ನೋಡ್ಬೋದು ನೀವು ಟೈಲರಿಂಗ್ ಮಾಡೋರಾಗಿರ್ಬೋದು, ಗಾರೆ ಕೆಲಸಗಾರರು ಮತ್ತು ಕ್ಷೌರಿಕರು, ಅಕ್ಕಸಾಲಿಗರು, ಅಗಸರು ಮತ್ತು ಬಡಿ ಅಂದರೆ ಮರ ಕೆಲಸಗಾರರು, ವಿಗ್ರಹವನ್ನು ತಯಾರು ಮಾಡ್ತಕ್ಕಂಥವ್ರು, ಆಮೇಲೆ ದೋಣಿ ತಯಾರಕರು, ಆಯುಧ ತಯಾರಕರು, ಚಮ್ಮಾರರು, ಸುತ್ತಿಗೆ ಮತ್ತು ಉಪಕರಣಗಳನ್ನು ತಯಾರಿಸುವರು, ಬೀಗ ತಯಾರಕರು, ಕುಂಬಾರರು ಮತ್ತು ಕಮ್ಮಾರರು, ಬುಟ್ಟಿ, ಚಾಪೆ, ಕಸ ಪೊರಕೆ ತಯಾರುವಂತ ಮಾಡುವಂಥವರು, ಆಮೇಲೆ ಆಟಿಕೆ ತಯಾರಕರು ಅಥವಾ ಸಾಂಪ್ರದಾಯಿಕವಾಗಿ ಏನಂತಂದ್ರೆ ನೋಡ್ಬೋದು ಇಲ್ಲಿ ಹೂವಿನ ಹಾರ ತಯಾರಕರು, ಮೀನು ಬಲೆ ತಯಾರು ಮಾಡುವಂಥವ್ರಾಗಿರ್ಬೋದು. ಇಂಥವ್ರಿಗೆ ಏನಪ್ಪಾ ಅಂತಂದರೆ ನಿಮಗೆ ನೋಡ್ಬೋದು ನೀವು ಇಲ್ಲಿ ತರಬೇತಿಯನ್ನು ಕೊಟ್ಟು ನಿಮಗೆ 3 ಲಕ್ಷ ರೂಪಾಯಿ ಹಣ ಸಹಾಯವನ್ನು ಮಾಡ್ತವಂಥದ್ದು. ಇನ್ನು 5 ದಿನ ನಿಮಗೆ ಏನಪ್ಪಾ ಅಂತಂದರೆ ತರಬೇತಿಯನ್ನು ಇರುತ್ತೆ. ತರಬೇತಿಯಲ್ಲಿ ನಿಮಗೆ ಏನಪ್ಪಾ ಅಂತಂದರೆ ಪ್ರತಿ ದಿವಸ ನಿಮಗೆ 500 ರೂಪಾಯಿನ ಅಮೌಂಟನ್ನು ಕೊಡ್ತಾರೆ ಸಂಭಾವನೆಯಾಗಿ. ಇನ್ನು ನಿಮ್ಮದು ತರಬೇತಿ ಮುಗಿದ ನಂತರ ಏನಪ್ಪಾ ಅಂತಂದರೆ ನಿಮಗೆ 15,000 ರೂಪಾಯಿ ನಿಮಗೆ ಅಮೌಂಟನ್ನು ಕೊಡ್ತಾರೆ. ನೋಡ್ಬೋದು ನೀವು ಇಲ್ಲಿ ಮೊದಲ ಬಾರಿಗೆ ಏನಪ್ಪಾ ಅಂತಂದರೆ ನೀವು 1 ಲಕ್ಷ ರೂಪಾಯಿ ನಿಮಗೆ ಯಾವುದೇ ಆಧಾರ ಇಲ್ಲದೆ 5% ಬಡ್ಡಿ ದರದಲ್ಲಿ ನಿಮಗೆ ಹಣವನ್ನು ಸರ್ಕಾರ ಕೊಡುತ್ತೆ. ನೀವೇನಾದರೂ 18 ತಿಂಗಳ ಒಳಗೆ ಅಂದರೆ 1.5 ವರ್ಷದ ಒಳಗಾಗಿ ನೀವು ಏನಾದರೂ ಅಮೌಂಟನ್ನು ಅವರಿಗೆ ಹಿಂತಿರುಗಿಸಿದರೆ ಏನಪ್ಪಾ ಅಂತಂದರೆ ನಿಮಗೆ 3 ಲಕ್ಷದ ರೂಪಾಯಿವರೆಗೆ ಏನಪ್ಪಾ ಅಂತಂದರೆ 5% ಬಡ್ಡಿ ದರದಲ್ಲಿ ಸಾಲವನ್ನು ಕೊಡ್ತಾರೆ.
ಇನ್ನು ಇದಕ್ಕೆ ಬೇಕಾಗುವಂಥ ದಾಖಲಾತಿಗಳು ನೋಡೋದಾದರೆ ಆಧಾರ್ ಕಾರ್ಡ್ ಕಡ್ಡಾಯ ಬೇಕಾಗುತ್ತದೆ. ಆಮೇಲೆ ಬ್ಯಾಂಕ್ ಪಾಸ್ಬುಕ್, ಆಮೇಲೆ BPL ration card, ಆಮೇಲೆ ಮೊಬೈಲ್ ನಂಬರ್, ಆಮೇಲೆ ಅರ್ಜಿ ಸಲ್ಲಿಸುವವರು ಏನಪ್ಪ ಅಂತಂದರೆ ಖುದ್ದಾಗಿ ಒಂದು ಬರಬೇಕಾಗುತ್ತದೆ. ಅಂದರೆ ನೀವು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತಂದರೆ ನಿಮ್ಮ ಒಂದು ಹತ್ತಿರದ ಗ್ರಾಮವಾಣಿ ಕೇಂದ್ರ ಆಗಿರ್ಬೋದು ಅಥವಾ ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ನೀವು ಅರ್ಜಿಗಳನ್ನ ಸಲ್ಲಿಸಬಹುದಾಗಿದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಏನಪ್ಪ ಅಂತಂದರೆ ನೀವು PMJY ಏನಪ್ಪ ಅಂತಂದರೆ vishwakarma ಯೋಜನೆ ಒಂದು ಅಫಿಷಿಯಲ್ ವೆಬ್ಸೈಟಿಗೆ ಭೇಟಿ ನೀಡುವಂಥದ್ದು. ಈ ಒಂದು ಅರ್ಜಿ ಸಲ್ಲಿಕೆಯ ಕುರಿತು ಏನಪ್ಪ ಅಂತಂದರೆ ನೀವು ನಿಮ್ಮ ಒಂದು ಗ್ರಾಮವಾಣಿ ಕೇಂದ್ರಗಳಲ್ಲಿ ವಿಚಾರಣೆ ಮಾಡ್ಬೋದು ಅಥವಾ ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ನೀವು ವಿಸಿಟ್ ಮಾಡಿಬಿಟ್ಟು ಇದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.